ಮಹಾತ್ಮ ಗಾಂಧೀಜಿ ವಿಶ್ವದ ಸಾಂಸ್ಕೃತಿಕ ನಾಯಕ. ಸಾಮಾಜಿಕ ಜಾಲತಾಣದಲ್ಲಿ ಗಾಂಧಿ ವಿರುದ್ಧ ವ್ಯಾಪಕ ಅಪಪ್ರಚಾರ. ಯುವಜನರು ಕಡ್ಡಾಯವಾಗಿ ಗಾಂಧಿ ಆತ್ಮಕಥನ ಓದಿಕೊಂಡು ಕೆಲವು ವಿಚಾರಗಳನ್ನಾದರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದಲಾವಣೆಯ ದಿಕ್ಕಿನತ್ತ ಸಾಗಬೇಕು. ಪ್ರೊಫೆಸರ್ ಶಿವರಾಜು ಮನವಿ. ಅಮೆರಿಕ ಅಧ್ಯಕ್ಷ ಬರಾಕ್ ಒಬಾಮಾ ಅವರಿಂದ ವಿಶ್ವನಾಯಕ ಎಂದು ಕರೆಸಿಕೊಂಡ ಮಹಾತ್ಮ ಗಾಂಧೀಜಿಯವರು ಜಾತಿ, ಮತ, ಪಂಥಗಳಿಂದ ಮುಕ್ತವಾದ ಸಮಸಮಾಜದ ನಿರ್ಮಾಣಕ್ಕಾಗಿ ತಮ್ಮ ಜೀವನದುದ್ದಕ್ಕೂ ಹೋರಾಟ ನಡೆಸಿದರು ಎಂದು ಬೆಂಗಳೂರಿನ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ನಿರ್ದೇಶಕ ಪ್ರೊಫೆಸರ್ ಶಿವರಾಜು ಹೇಳಿದರು. ಅವರು ಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಮಂಡ್ಯದ ಕರ್ನಾಟಕ ಸಂಘ, ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನ, ಸಮಾನ ಮನಸ್ಕರ ವೇದಿಕೆ, ಕರ್ನಾಟಕ ರಾಜ್ಯ ರೈತ ಸಂಘ, ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ, ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಸಂಘ ಮತ್ತು ಲಕ್ಷ್ಮಮ್ಮ ವೆಂಕಟರಾಮ್ ಚಾರಿಟೇಬಲ್ ಸೇವಾ ಟ್ರಸ್ಟ್ ಹಾಗೂ ಪತ್ರಕರ್ತರ ಸಂಘದ ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಪದವಿ ಹಾಗೂ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಹೋರಾಟ ಇದರ ಕುರಿತು ನಡೆದ ಎರಡು ದಿನಗಳ ವಿಚಾರ ಸಂಕಿರಣದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ದೇಶದಲ್ಲಿ ಕೋಮುದ್ವೇಷ ಹೆಡೆ ಎತ್ತಿದಾಗ, ಬೃಹತ್ ಜನವಿರೋಧಿ ಯೋಜನೆಗಳು ಅನುಷ್ಠಾನಕ್ಕೆ ಬಂದಾಗ ನಮಗೆ ನೆನಪಾಗುವ ಎರಡಕ್ಷರವೇ ಗಾಂಧಿ. ಗಾಂಧಿ ಎಂದರೆ ಅನ್ಯಾಯ ಅಕ್ರಮಗಳ ವಿರುದ್ಧ ಹೋರಾಟದ ಸ್ಫೂರ್ತಿಯ ಚಿಲುಮೆಯಾಗುವ ಪ್ರೇರಕ ಶಕ್ತಿಯಾಗಿದೆ. ಅಮೆರಿಕ ಅಧ್ಯಕ್ಷ ಬರಾಕ್ ಒಬಾಮಾ ಹಾಗೂ ನೆಲ್ಸನ್ ಮಂಡೇಲಾ ಅವರಿಗೆ ಹೋರಾಟದ ಜ್ವಾಲೆಯ ಕಿಚ್ಚನ್ನ ಹಚ್ಚಿದ್ದು ಗಾಂಧೀಜಿ. ಇನ್ನು ಬ್ರಿಟಿಷರ ದುರಾಡಳಿತದ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಾತ್ರ ಗಾಂಧೀಜಿ ಹೋರಾಟ ನಡೆಸಲಿಲ್ಲ. ಬದಲಾಗಿ ಇಡೀ ದೇಶದ ಜನತೆಯ ನೆಮ್ಮದಿಯ ಜೀವನ ನಡೆಸಬೇಕು, ಮಹಿಳಾ ಸಬಲೀಕರಣವಾಗಬೇಕು ಮತ್ತು ಮಹಿಳಾ ಶೋಷಣೆ ಸಂಪೂರ್ಣವಾಗಿ ನಿಲ್ಲಬೇಕು ಎಂದು ಶ್ರೀಸಾಮಾನ್ಯರಲ್ಲಿ ಅರಿವಿನ ಜಾಗೃತಿ ಮೂಡಿಸಿದ್ದೇ ಮಹಾತ್ಮ ಗಾಂಧೀಜಿಯವರ ಹೋರಾಟದ ಸೆಲೆಯಾಗಿದೆ. ಇನ್ನು ವಿದ್ಯಾರ್ಥಿಗಳು ಹಾಗೂ ಯುವಜನರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಚೆನ್ನಾಗಿ ತಿಳಿಯಬೇಕಾದರೆ ಗಾಂಧೀಜಿಯವರ ಆತ್ಮಕಥೆಯನ್ನ ಚೆನ್ನಾಗಿ ಓದಿಕೊಳ್ಳಬೇಕು. ಆಗ ಮಾತ್ರ ಗಾಂಧೀಜಿಯವರು ಜೀವನದಲ್ಲಿ ಎದುರಿಸಿದ ಕಷ್ಟಕೋಟಲೆಗಳ ಬಗ್ಗೆ ನಮಗೆ ಅರಿವು ಮೂಡುತ್ತದೆ. ಇನ್ನು ಇಂದಿನ ಯುವಕರು ಜಾಗತಿಕ ಜಗತ್ತಿನ ಸ್ಪರ್ಧಾ ಪ್ರಪಂಚದಲ್ಲಿ ಸಾಮಾಜಿಕ ಜಾಲತಾಣ ಹಾಗೂ ದೃಶ್ಯ ಮಾಧ್ಯಮಗಳಲ್ಲಿ ಗಾಂಧೀಜಿ ವಿರುದ್ಧ ಬಿತ್ತರವಾಗುತ್ತಿರುವ ಸುಳ್ಳನ್ನೇ ನಿಜವೆಂದು ನಂಬಿ ವಿಶ್ವನಾಯಕ ಹಾಗೂ ಜಗತ್ತಿನ ಶಾಂತಿ ದೂತರಾದ ಗಾಂಧೀಜಿಯವರನ್ನ ಅಣಕಿಸಿ ಕುಹಕವಾಡುತ್ತಿದ್ದಾರೆ.
ಇನ್ನು ಗಾಂಧೀಜಿ ಹಾಗೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಹಾಗೂ ಹೋರಾಟದಲ್ಲಿ ಸಾಮ್ಯತೆ ಇದ್ದುದರ ಬಗ್ಗೆ ತಿಳಿಸದ ದೃಶ್ಯ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣವು ಗಾಂಧಿವಾದಿಗಳು ಮತ್ತು ಅಂಬೇಡ್ಕರ್ ವಾದಿಗಳ ವಿರುದ್ಧ ಒಬ್ಬರ ಮೇಲೆ ಮತ್ತೊಬ್ಬರನ್ನ ಎತ್ತಿಕಟ್ಟಿ ಹೊಡೆದಾಡಿಸಿ ಬಡಿದಾಡಿಸುವ ಮೂಲಕ ತಮಾಷೆ ನೋಡುತ್ತಿದ್ದಾರೆ. ಸತ್ಯವು ಯಾವತ್ತಿದ್ದರೂ ಸತ್ಯವೇ ಎಂಬ ಕಟು ಸತ್ಯದ ಬಗ್ಗೆ ನಾವು ತಿಳಿಯಬೇಕಾದರೆ ಗಾಂಧೀಜಿ ಜೀವನವನ್ನು, ಜೀವನದ ಕಥೆಯನ್ನ ವಿದ್ಯಾರ್ಥಿಗಳು ಓದಿ ತಿಳಿದುಕೊಳ್ಳಬೇಕು ಎಂದು ಪ್ರೊಫೆಸರ್ ಶಿವರಾಜು ಮನವಿ ಮಾಡಿದರು. ಗಾಂಧೀಜಿ ಆತ್ಮಕಥನ ಪುಸ್ತಕವನ್ನ ಗಾಂಧಿ ಸ್ಮಾರಕ ನಿಧಿಯ ವತಿಯಿಂದ ಕೇವಲ ಐವತ್ತು ರೂಪಾಯಿಗಳಿಗೆ ವಿತರಿಸಲಾಗುತ್ತಿದೆ. ಯುವಜನರು ಹಾಗೂ ವಿದ್ಯಾರ್ಥಿಗಳು ಉತ್ತಮವಾದ ಸಂಸ್ಕಾರವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಂದೆ ತಾಯಿಗಳು, ಮಾನವ ಧರ್ಮ ಹಾಗೂ ಗುರು ಹಿರಿಯರ ಬಗ್ಗೆ ಈಗಲಾದರೂ ಎಚ್ಚೆತ್ತುಕೊಂಡು ಸೋಮಾರಿತನವನ್ನ ಬಿಟ್ಟು ಜೀವನ ಶೈಲಿಯನ್ನ ಬದಲಿಸಿಕೊಂಡು ಅದರೊಂದಿಗೆ ಕಾಯಕ ತತ್ವದ ಮಹತ್ವ ಅರಿತು ಬದುಕು ನಡೆಸಿದರೆ ನಮ್ಮ ದೇಶಕ್ಕೆ ಹಾಗೂ ದೇಶದ ಯುವಜನರಿಗೆ ಉಜ್ವಲವಾದ ಭವಿಷ್ಯವಿದೆ ಎನ್ನುವುದು ಕನಸಿನ ಗಂಟಾಗಲಿದೆ. ಅನಾಹುತ ಅಪಾಯ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಂಡು ಗಾಂಧೀಜಿಯವರು ನಮಗೆ ಬಳುವಳಿಯಾಗಿ ನೀಡಿರುವ ತತ್ವಾದರ್ಶಗಳು ಹಾಗೂ ಜೀವನದ ಸಂದೇಶಗಳನ್ನು ಪಾಲಿಸುವ ಮೂಲಕ ಬದಲಾವಣೆಯ ದಿಕ್ಕಿನಲ್ಲಿ ಸಾಗಬೇಕು. ಇನ್ನು ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳು ಜೀವನದ ಉಸಿರಾಗಬೇಕು ಎಂದು ಕರೆಯನ್ನ ನೀಡಿದರು. ನಂತರ ಉದಯರವಿ ಟ್ರಸ್ಟ್ ಅಧ್ಯಕ್ಷ ಕೆಎಸ್ ಸೋಮಶೇಖರ್, ಚಿಂತಕರಾದ ಬಳ್ಳೇಕೆರೆ ಮಂಜುನಾಥ್, ರೈತ ಮುಖಂಡರಾದ ಎಲ್ ಬಿ ಜಗದೀಶ್ ಮತ್ತು ಕೆಆರ್ ಜಯರಾಮ್ ಮತ್ತು ಮುದುಗೆರೆ ರಾಜೇಗೌಡ, ರಾಜ್ಯ ಸಹಕಾರ ಮಹಾಮಂಡಲದ ನಿರ್ದೇಶಕ ಶೀಳನೆರೆ ಮೋಹನ್ ಮತ್ತು ವಿಶ್ರಾಂತ ಕನ್ನಡ ಶಿಕ್ಷಕರಾದ ಚಾಶಿ ಜಯಕುಮಾರ್ ಮತ್ತು ಶೀಲನೆರೆ ಶಿವಕುಮಾರ್ ಮತ್ತು ಸತೇಬಾಚನಹಳ್ಳಿ ರಂಗಸ್ವಾಮಿ, ತಾಲೂಕು ಮಕ್ಕಳ ಸಾಹಿತ್ಯ ವೇದಿಕೆಯ ಅಧ್ಯಕ್ಷ ಮಾರೇನಹಳ್ಳಿ ಲೋಕೇಶ್, ಯುವ ಸಾಹಿತಿ ಮಹಮ್ಮದ್ ಅಜಾರುದ್ದೀನ್ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ, ಸಾಹಿತಿ ಬಲ್ಲೇನಹಳ್ಳಿ ಮಂಜುನಾಥ್ ಸೇರಿದಂತೆ ಐನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಕಾರ್ಯಕರ್ತರು ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ್ದರು. ವರದಿ doctor K R Neelakantha, Krishnarajpet, Mandya. Bureau news, Prajapower T V.
Exam oriented, job oriented, money oriented ಮಕ್ಕಳು ಎಲ್ಲಿ ಸಿಗ್ತಾರೆ ನಿಮಗೆ? ಈ ಥರ ಯಾರು ಯಾರು ಮಾಡ್ತಾರೆ ಈಗ? ಇದೆಲ್ಲ ಒಂದು ಅವಕಾಶ ಸಿಕ್ತು. ಗಾಂಧಿ, ಅಂಬೇಡ್ಕರ್, ಬುದ್ಧ, ಬಸವೇಶ್ವರ ಇವರೆಲ್ಲರನ್ನೂ ನಾವು ಸ್ವಲ್ಪ ಪ್ರಮಾಣದಲ್ಲೂ ನಿಮ್ಮ ಮನಸ್ಸಿಗೆ ಕುದುರೆ ಸ್ವಲ್ಪ ನಿಮಗೆ ಆ ಆ ಮಲಗಿರ್ತಕ್ಕಂಥ ಆ ಒಂದು ಜಾಗರೂಕರಾಗಿರ್ತಕ್ಕಂಥದ್ದನ್ನು ಏನಾದರೂ ನಾವು ಎಚ್ಚರಿಸ್ಬಿಟ್ರೆ, ಅವೇಕ್ ಅವೇಕನ್ ಮಾಡಿಬಿಟ್ರೆ ನೀವು ಏನೆಲ್ಲ ಮಾಡ್ತೀರಾ ಮಕ್ಕಳೇ? ಅಲ್ಲಿವರೆಗೂ ಬೇಕಲ್ಲ. ಇವತ್ತು ಎಂಥ ವಾತಾವರಣ ನಿರ್ಮಾಣ ಆಗಿದೆ, ಎಂಥ ಸ್ಥಿತಿಲಿ ನಾವು ಇದ್ದೀವಿ. ಮೊಬೈಲು ನಮ್ಮ ಬದುಕನ್ನು ಕಿತ್ತು ತಿಂತಾ ಇದೆ. Best N S S officer Bhaskar ಅಂತ ಹುಣಸೂರಿನವನು, ಅವನ ಮಗಳು ಪಿ ಯು ಸಿ ಅವಳು ಬೆಸ್ಟ್ ಡ್ಯಾನ್ಸರು. ಆ ಹುಡುಗಿ ತಮ್ಮನಿಗೆ ಮೊಬೈಲ್ ಕಿತ್ತುಕೊಟ್ರು ಅಂತ she committed suicide.
ನಾನೇನು ಕತೆ ಹೇಳ್ತಾ ಇಲ್ಲ ಮಕ್ಕಳೇ, ನಮ್ಮ ಜಾತಿನೇ ಶ್ರೇಷ್ಠ, ಉಳಿದವೆಲ್ಲ ಏನು ಕೆಲಸಕ್ಕೆ ಬಂದು ಅಂತ. ಅದನ್ನೇ ಗಾಂಧಿ ಹೇಳ್ತಾರೆ ಮಕ್ಕಳೇ. All religions of the world inculcate inculcate kindness, human kindness, virtue of tolerance, gender equality. ಜಗತ್ತಿನ ಎಲ್ಲ ಧರ್ಮಗಳು. ನನಗೆ ಮೊನ್ನೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಹೋದಲ್ಲಿ ನನಗೆ ಅರ್ಥನೇ ಗೊತ್ತಿರಲಿಲ್ಲ ಇಸ್ಲಾಂ ಅಂದ್ರೆ ಶಾಂತಿ ಅಂತ, ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಆ ಇಂಟರ್ ರಿಲಿಜಿಯಸ್ ಇದನ್ನು ಮಾತಾಡಿದ್ರು ಪುಣ್ಯಾತ್ಮರು, ಎಲ್ಲ ಧರ್ಮದವರು ಮಾತಾಡಿದ್ರು. ಯಾವ ಧರ್ಮ ಹಿಂಸೆ ಮಾಡುವಂತ ಹೇಳಿದ್ರೆ, ಒಂದು ಸಣ್ಣ ಪುಸ್ತಕ ಎಂಥ ಪ್ರಯೋಗ ಮಾಡಿದ್ರು, ಸಣ್ಣ ಭಾಷಣ ನೀವು ಕೇಳಿ ನಮ್ಮ ಮಕ್ಕಳೇ. ಮಾರ್ಟಿನ್ ಲೂಥರ್ ಕಿಂಗು ಅಮೆರಿಕದ ಅಧ್ಯಕ್ಷ ಒಬಾಮ ಬಂದು ಭಾಷಣ ಮಾಡ್ತಾರೆ ಎಂ ಪಿಗಳಿಗೆ, ಭಾರತದ ಎಂ ಪಿಗಳಿಗೆ ಎರಡ್ ಸಾವಿರದ ಒಂದರಲ್ಲಿ ಬಂದು ಹೇಳ್ತಾರೆ, I am standing before you as president of America because of your Gandhi ಅಂತ. ನೀವು ಗಾಂಧಿಯಿಂದ ನಾನು ರಾಷ್ಟ್ರಾಧ್ಯಕ್ಷನಾದೆ, ಅಮೆರಿಕದ ಅಧ್ಯಕ್ಷನಾದೆ ಅಂತಾರೆ. ಯಾಕೆಂದ್ರೆ ಗೊತ್ತಿಲ್ಲ ನಿಮ್ಮ ಮಕ್ಕಳ, ಇತಿಹಾಸ ಓದಿದ್ರೆ ಸ್ವಲ್ಪ ತಿಳ್ಕೊತೀನಿ. ಅಮೆರಿಕಾದಲ್ಲಿ ಕಪ್ಪು ಜನರಿಗೆ ಪೌರತ್ವ ಇರಲಿಲ್ಲ. Most successful democratic country in the world ಕೊಟ್ಟಿರಲಿಲ್ಲ, ಮತದಾನ ಹಾಕ್ತಿರ್ಲಿಲ್ಲ, ಒಬಾಮ ಕಂಟೆಸ್ಟೇ ಮಾಡಿರಲಿಲ್ಲ. ದೋಸೆ ತಿನ್ನಿಸ್ತಿ ಅಂತ ನೀವು ದಯಮಾಡಿ ಕೊಡ್ತೀವಿ ಫ್ರೀ ಬೇಕಾದ್ರೆ, ದುಡ್ಡಿಲ್ಲ ಅಂದ್ರೆ ತಗೊಳ್ಳಿ ಹಂಗೆ, ಆದ್ರೆ ಐವತ್ತು ರೂಪಾಯಿ ಸ್ಪೆಂಡ್ ಮಾಡಿ ನೀವು ಇಟ್ಕೊಂಡು ಇದನ್ನ ದಿನಕ್ಕೆ ಎರಡು ಪುಟ ನಾನು ಓದಿ ಮಕ್ಕಳು, ನೀವು ಅದ್ಭುತವಾಗಿದೆ ಇದ್ರೊಳಗಡೆ. ಎರಡೆರಡೇ ಪುಟ ಓದಿ ಸಾಕು, ನಿಮ್ಮ ಒಳ್ಳೆ ನಿಮಗೆ ಗೊತ್ತಿಲ್ಲದಂಥ ಪರಿವರ್ತನೆ ಆಗಬಹುದಕ್ಕೆ. ನೆಲ್ಸನ್ ಮಂಡೇಲ ಅವನು ಬರೀ ತೊಂಬತ್ತೈದು ವರ್ಷಕ್ಕೆ ಸತ್ತಿದ್ದು. ತೊಂಬತ್ತೈದನೇ ವರ್ಷದವರೆಗೂ ಕನಿಷ್ಠ ಎರಡು ಪುಟನಾದ್ರೂ ಓದಲೇ ಮಲಗ್ತಿರ್ಲಿಲ್ಲ ಅವನು. ಒಂದು ಘಟನೆ ಹೇಳ್ತೀನಿ ಮಕ್ಕಳೇ, ಇದು ಬೇಕು ನಿಮಗೆ. ನೆಲ್ಸನ್ ಮಂಡೇಲ ಅಧ್ಯಕ್ಷರಾದಾಗ ನಿಮ್ಗೆ ಹೇಳಿದೆ ಬೆಳಿಗ್ಗೆ ಒಂದು ಅಂತ ಹೇಳಿದೆ, ಅವ್ರು ಅಧ್ಯಕ್ಷರಾದಾಗ ನಮ್ಮ ಅಬ್ದುಲ್ ಕಲಾಂ ರಾಷ್ಟ್ರಪತಿ ಆಗಿರ್ತಾರೆ. ಇಲ್ಲಿ ನೆಲ್ಸನ್ ಮಂಡೇಲ ನೋಡೋಕೆ ಹೋಗ್ತಾರೆ. ನೋಡೋಕೆ ಹೋದಾಗ ಫಸ್ಟ್ ಏನ್ ಮಾಡ್ತಾರೆ, ಅಲ್ಲಿ ಸರ್ಕಾರದ ಅಧಿಕಾರಿಗಳು ನೆಲ್ಸನ್ ಮಂಡೇಲ ಇಪ್ಪತ್ತೇಳು ವರ್ಷ ಜೈಲಲ್ಲಿದ್ದಲ್ಲ, ಅದು ತೋರ್ಸಕ್ಕೆ ತೀರೋದಿಲ್ಲ. ಆ ಬಿರ್ಲಾ ಮಂದಿರದಲ್ಲಿ ಆ ರೂಮ್ದಲ್ಲಿ ಒಂದೇ ಒಂದು ಸೆಂಟೆನ್ಸ್ ಬೋರ್ಡ್ ಹಾಕ್ತಾರೆ, simplicity is the essence of universality. ಸರಳತೆ ಜಗತ್ತಿನ ಸಾರ. ಎಂತೆಂಥ ಮಾತುಗಳಿವೆ. In gentle way you can change the world ಅಂತಾರೆ. ಸಭ್ಯತೆಯ ಮಾರ್ಗದಿಂದ ನೀನು ಜಗತ್ತನ್ನು ಪರಿವರ್ತಿಸಬಹುದು ಅಂತಾರೆ. ಇವತ್ತು ಕುಚೋದ್ಯ ಮಾಡ್ಕೊತಾ ಇದೀವಿ ಅವ್ರನ್ನ, ಗಾಂಧಿಯನ್ನು ಅಪಹಾಸ್ಯಕ್ಕೆ ಮಾಡ್ತಾ ಇದೀವಿ. ನಷ್ಟ ಗಾಂಧಿಗಾಗೋಲ್ಲ, ಖಂಡಿತ ನಷ್ಟಕ್ಕಾಗಲ್ಲ. ಮುಂದಿನ ಬಹಳ ಒಳ್ಳೆಯ ಭವಿಷ್ಯದ ಪರಿಕಲ್ಪನೆ ಇಟ್ಕೊಂಡು ಬಂದಿರುತ್ತ ನಿಮ್ಮಂಥ ಸುಂದರವಾದ ಕಲ್ಪನೆ ಇಟ್ಕೊಂಡು ನಿಮ್ಮಂಥ ಮಕ್ಕಳ ಬದುಕಿನಲ್ಲಿ ನಾವು ದೊಡ್ಡ ಚಪ್ಪಲಿ ಹಿಡಿತಾ ಇದ್ದೀವಿ. ದ್ವೇಷ ಕಟ್ಕೊಂಡು ಏನು ಮಾಡೋದು, ಅದನ್ನ ಯಾಕೆ ಇಟ್ಕೊಳ್ಬೇಕು, ಅದೆಷ್ಟು ದಿವಸ ನಮ್ಮನ್ನು ಸಾಕುತ್ತೆ, ಅದನ್ನು ಬಿಟ್ಟೇ ಬದುಕಬೇಕು ಅಂತಕ್ಕಂಥ ಒಂದು ಉದ್ದೇಶದ ಅವರು ಆಚರಣೆಗೆ ತಂದಿರ್ತಕ್ಕಂಥದ್ದು ಬಹಳಷ್ಟು ಇದೆ. ನಿಮ್ಗೆ ಇನ್ನೊಂದು ಒಂದು ಘಟನೆ ಹೇಳ್ಬಿಡ್ತೀನಿ ನಾನು. ಅವರು ಮಂಜಣ್ಣ, ಜಗದೀಶ್, ಜಯಕುಮಾರ್ ಅವರು, ನಮ್ಮ ಶ್ರೀ ಜಯರಾಮ್ ಇದ್ದಾರೆ, ಮಂದಿಗೆರೆ ಜಯರಾಮ್ ಅವರು, ಮತ್ತು ರಾಜೇಗೌಡರು ಇದ್ದಾರೆ, ನಮ್ಮ ಪ್ರೊಫೆಸರ್ ಪಾಪಿ ಕೃಷ್ಣ ಇದ್ದಾರೆ, ಚಂದ್ರಶೇಖರ ಇದ್ದಾರೆ ಪಾಂಡವಪುರದಿಂದ. ಭಾಳಷ್ಟು ಜನ ಸಾರ್ವಜನಿಕರು ಬಂದಿದ್ದೀರಿ. ಮತ್ತು ಮಕ್ಕಳೇ, ಇದೊಂದು ನಿಮ್ಮ ಪಾಲಿಗೆ ಸ್ಮರಣೀಯ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೇನೆ. ಗಾಂಧಿ ಭವನ ಗಾಂಧಿ ವ್ಯಕ್ತಿ ವಿಚಾರಗಳನ್ನು ಈ ನಾಡಿನಾದ್ಯಂತ, ಅದರಲ್ಲೂ ವಿಶೇಷವಾಗಿ ಯುವಕರ ಮನಸ್ಸು ಮತ್ತು ಹೃದಯಕ್ಕೆ ಗಟ್ಟಿಯಾಗಿ ಬಿತ್ತಬೇಕು ಅಂತ ದೊಡ್ಡ ಆಶಯ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು ಮೊದಲ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು. ಅವರೆಲ್ಲ ಆಗಲೇ ಎಂತಹ ಸಾರ್ಥಕ ಕೆಲಸ ಮಾಡಿದ್ದಾರೆ ನಾನು ಹೇಳೋಕ್ಕಾಗಲ್ಲ. ಅದು.